ಕರ್ನಾಟಕದ ಅನಾಮಧೇಯ ಭಕ್ತರೊಬ್ಬರಿಂದ ಅಯೋಧ್ಯೆಗೆ ಭಾರೀ ಕೊಡುಗೆ ಹೋಗಿದೆ. ಚಿನ್ನ, ಬೆಳ್ಳಿ, ವಜ್ರದಿಂದ ಮಾಡಲ್ಪಟ್ಟಂತಹ ರಾಮಲಲ್ಲಾ ದೈವಿಕ ವಿಗ್ರಹವನ್ನು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಕರ್ನಾಟಕದಿಂದ ಶ್ರೀರಾಮ ಜನ್ಮಭೂಮಿ ದೇವಸ್ಥಾನಕ್ಕೆ ಆಗಮಿಸಿದೆ ದೈವಿಕ ವಿಗ್ರಹ. ಇನ್ನು ದೇವಾಲಯದ ಆವರಣದಲ್ಲಿ ಪ್ರತಿಷ್ಠಾಪಿಸೋಕೆ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇಂದು ಮಧ್ಯಾಹ್ನ ಕರ್ನಾಟಕದಿಂದ ಅಯೋಧ್ಯೆಗೆ ಆಗಮಿಸಿದೆ ದೈವಿಕ ವಿಗ್ರಹ. ಆದರೆ ಇದನ್ನ ಯಾರು ಕಳುಹಿಸಿದ್ದಾರೆ ಎಂಬುದು ಇನ್ನೂ ಕೂಡ ತಿಳಿದು ಬಂದಿಲ್ಲ. ಪ್ರತಿಮೆಯು ಐದು ಕ್ವಿಂಟಾಲ್ ತೂಕ ಇದೆ ಅಂತ ಅಂದಾಜು ಮಾಡಲಾಗಿದೆ. ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಸದಸ್ಯ ಡಾಕ್ಟರ್ ಅನಿಲ್ ಮಿಶ್ರಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಂತ ತುಳಸಿದಾಸ ದೇವಾಲಯದ ಬಳಿಯ ಅಂಗದ್ ತಿಲಾದಲ್ಲಿ ಸ್ಥಾಪಿಸೋಕೆ ತೀರ್ಮಾನ ಕೈಗೊಂಡಿದ್ದಾರೆ. ಬೆಂಗಳೂರು ಮೂಲದ ಮಹಿಳೆಯೊಬ್ಬರು ಈ ಕೊಡುಗೆಯನ್ನು ಕೊಟ್ಟಿರುವ ಬಗ್ಗೆ ಮಾಹಿತಿ ಇದೆ. ಹಾಗಾದ್ರೆ ಈ ಪ್ರತಿಮೆಯ ವಿಶೇಷತೆ ಏನು? ವಜ್ರ, ಪಚ್ಚೆ, ನೀಲಮಣಿಯಂತಹ ಹಲವು ಅಮೂಲ್ಯ ಕಲ್ಲುಗಳಿಂದ ಕೂಡಿದೆ ಇದು. ತಾಂಜಾವೂರು ಶೈಲಿಯಲ್ಲಿದೆ ರಾಮನ ಕಲಾಕೃತಿ. ಎಂಟುನೂರು ಕೆಜಿ ತೂಕ, ಹತ್ತು ಅಡಿ ಎತ್ತರ ಮತ್ತು ಎಂಟು ಅಡಿ ಅಗಲ ಇದೆ. ಅಂದಾಜು ವೆಚ್ಚ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ರೂಪಾಯಿ ಆಗಿರ್ಬೋದು ಅಂತ ಅಂದಾಜು ಮಾಡಲಾಗಿದೆ. ದಕ್ಷಿಣ ಭಾರತದ ಕರಕುಶಲತೆಯನ್ನು ಬಳಸಿ ಇದನ್ನು ನಿರ್ಮಿಸಲಾಗಿದೆ. ತಂಜಾವೂರಿನ ನುರಿತ ಮತ್ತು ಅನುಭವಿ ಕುಶಲಕರ್ಮಿಗಳು ಇದನ್ನು ರೆಡಿ ಮಾಡಿದ್ದಾರೆ. ಇದು ಹೆಚ್ಚು ಕಲಾತ್ಮಕ ಮತ್ತು ಆಕರ್ಷಕ ನೋಟವನ್ನು ಒಳಗೊಂಡಿದೆ. ಹೊಸ ವಿಗ್ರಹವು ರಾಮಲಲ್ಲಾ ವಿಗ್ರಹದ ನಿಖರವಾದ ಪ್ರತಿರೂಪವಾಗಿದೆ.